ಕೊಪ್ಪಳ ಜಿಲ್ಲೆಯಲ್ಲಿ ಜನರಿಗೆ ಮಾರಕವಾಗ್ತಾ ಇವೆ ಕಾರ್ಖಾನೆಗಳು. ವಿಷಕಾರಿ ಹೊಗೆಯಿಂದ ನಲುಗುತ್ತಿದ್ದಾರೆ ಜನ. ಧೂಳು ಹೊಗೆಯಿಂದ ಆರೋಗ್ಯದಲ್ಲಿ ಪ್ರತಿನಿತ್ಯ ಸಮಸ್ಯೆ ಆಗ್ತಾ ಇದೆ. ಜನರಿಗೆ ಕಂಟಕವಾಗಿದ್ದಾವೆ ಈ ಕಾರ್ಖಾನೆಗಳು. ಒಂದು ಕಡೆ ಉದ್ಯೋಗ ಅಂತ ಹೇಳ್ತಾರೆ ಎಲ್ಲರೂ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ. ನಮ್ಮವ್ರಿಗೆ ಎಷ್ಟು ಉದ್ಯೋಗ ಸಿಕ್ಕಿದೆ ಗೊತ್ತಿಲ್ಲ ಅಲ್ಲಿ. ಆದರೆ ಅನಾಹುತಗಳು ಅಂದರೆ ಜೀವಹಾನಿ ಜಾಸ್ತಿ ಆಗ್ತಾ ಇದೆ. ಧೂಳು ಹೊಗೆಯಿಂದ ಪ್ರತಿನಿತ್ಯ ಒಂದಿಲ್ಲ ಒಂದು ಸಮಸ್ಯೆ ಆಗ್ತಾ ಇದೆ. ಕೊಪ್ಪಳ ಜಿಲ್ಲೆಯ ಹಿರೇಬಗನಾಳ ಗ್ರಾಮದ ಬಳಿ ಈ ಕಾರ್ಖಾನೆಗಳಿದ್ದಾವೆ. ಜನರು ಮಾತ್ರವಲ್ಲದೆ ರೈತರ ಜಮೀನಲ್ಲೂ ಕೂಡ ಬೆಳೆ ಹಾನಿಯಾಗ್ತಾ ಇದೆ. ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು ಹಾಗೆ ಗ್ರಾಮಸ್ಥರು. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ನಿರ್ಲಕ್ಷ್ಯಕ್ಕೆ ಹಿಡಿಶಾಪ ಹಾಕಿದ್ದಾರೆ. ನಮ್ಮ ಜೀವವನ್ನ ಕಾಪಾಡಿ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಯಾಕಂದರೆ ಅಸ್ತಮ ಆಗಿರ್ಬೋದು, ಶ್ವಾಸಕೋಶಿ ಸಂಬಂಧಿ ಕಾಯಿಲೆ ಆಗಿರ್ಬೋದು, ಹೃದಯ ಸಂಬಂಧಿಯ ತೊಂದರೆಗಳಾಗ್ತಾ ಇದೆ. ಯಾಕಂದರೆ ನೋಡಿ, ಅಲ್ಲಿ ಹೊರಸೂಸಿದ ಗಾಳಿ ಬರ್ತಾ ಇದೆ ಅಲ್ಲ, ಹೊರಗಡೆ ಹೊಗೆ ಬರ್ತಿದೆ ಅಲ್ವಾ, ಅದೇನೋ ಫುಲ್ಲು ಶುದ್ಧ ಗಾಳಿ ಅಂತೂ ಅಲ್ವೇ ಅಲ್ಲ, ಅದು ವಿಷಾನಿಲ. ಅದು ನೋಡಿ ಅಲ್ಲೆಲ್ಲ ಸ್ಪ್ರೆಡ್ ಆಗಿ ನೋಡಿ ಯಾವ ರೀತಿ ಮಕ್ಕಳಿಗೆ ತೊಂದರೆ ಆಗ್ತಿದೆ ಅಂಥೇಳಿ. ಅದು ಒಳಗಡೆ ತೊಗೊಂಡ್ಬಿಟ್ರೆ ನಾವು ಉಸಿರಾಟದ ಜೊತೆಗೆ ಡೈರೆಕ್ಟಾಗಿ ಕರುಳು, ಶ್ವಾಸಕೋಶ, ಹೃದಯ ಈ ರೀತಿಯಾದಂಥ ಸಮಸ್ಯೆಗಳಾಗ್ತಾ ಇದೆ. ಒಂದಿನ ಎರಡು ದಿನ ಆದರೆ ಸಹಿಸ್ಕೊಳ್ಬೋದು, ಒಂದು ತಿಂಗಳ ಸಹಿಸ್ಕೊಳ್ಬೋದು. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಸಾಕಷ್ಟು ವರ್ಷಗಳಾಯಿತು ಆ ಕಾರ್ಖಾನೆಗಳು ತಲೆ ಎತ್ತಿ. ಆ ಭಾಗದವ್ರು ಏನು ಹೇಳಿರ್ತಾರೆ, ಎಮ್ ಎಲ್ ಎ ಎಂ ಪಿಗಳು ಇಲ್ಲಿ ಒಂದು ಕಾರ್ಖಾನೆ ಆಗುತ್ತೆ, ರೈತರದ್ದು ಜಮೀನು ಕೊಡಿ ಅಂತ ಅವಾಗೆಲ್ಲ ಭೂ ಸ್ವಾಧೀನ ಮಾಡ್ಕೊಂಡಿರ್ತಾರೆ. ರೈತರಿಗೆಲ್ಲ ಗೊತ್ತಿರಲ್ಲ, ಏನಪ್ಪ ನಮ್ಮ ಊರಿಗೆ ಒಂದು ಫ್ಯಾಕ್ಟ್ರಿ ಬರ್ತಿದೆ, ನಮಗೆಲ್ಲ ನಮ್ಮ ಮಕ್ಕಳಿಗೆ ನೌಕರಿ ಸಿಗುತ್ತೆ ಅಂತ ಇವ್ರು ಕೊಟ್ಬಿಟ್ಟಿರ್ತಾರೆ. ಈಗ ನೋಡಿ ಯಾವ ರೀತಿ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತೇಳಿ. ಬಟ್ ಜನಪ್ರತಿನಿಧಿಗಳು ಇಲ್ಲಿ ಒಂದು ವ್ಯವಸ್ಥೆನ ಮಾಡಬೇಕು. ನೋಡಿ, ದಟ್ಟವಾಗಿ ಅಲ್ಲಿ ವಿಷಾನಿಲ ಹೋಗ್ತಾ ಇದೆ ಆ ಕಾರ್ಖಾನೆಯಿಂದ, ಅದನ್ನು ಹೇಗೆ ತಡಿಬೇಕು, ವೈಜ್ಞಾನಿಕ ಕ್ರಮಗಳೇನು, ಇದೆಲ್ಲವಕ್ಕೂ ಕೂಡ ಒಂದು ಪರಿಹಾರ ಇದ್ದೇ ಇರುತ್ತೆ. ಡಿ ಸಿ ಅವರಾಗಿರ್ಬೋದು ಮತ್ತು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳು ಸ್ಥಳಕ್ಕೆ ವಿಸಿಟ್ ಮಾಡೋದು, ಏನಾಗ್ತಾ ಇದೆ, ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ, ಗ್ರಾಮಸ್ಥರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ, ಬೆಳೆಗಳಿಗೆ ಹೇಗೆ ಹಾನಿ ಆಗ್ತಾ ಇದೆ, ಇದ್ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಕಾರ್ಖಾನೆ ಅವರ ಹತ್ರ ಸುಳಿಯೋಕ್ಕೂ ಆಗಲ್ಲ, ಯಾಕಂದರೆ ಅವರು ಅಲ್ಲಿ ಹೋದರೆ ಕೇಳಿದರೆ ಧಮಕಿ ಹಾಕ್ತಾರೆ, ಭದ್ರತಾ ಸಿಬ್ಬಂದಿ ಬಿಟ್ಟು ಆಚೆ ಕಳಿಸ್ತಾರೆ. ಈ ರೀತಿ ಸಹಜವಾಗಿ ಸಾಮಾನ್ಯವಾಗಿ ಆಗ್ತಾ ಇದೆ ಆ ಭಾಗದಲ್ಲಿ. ಸಿಕ್ಕಾಪಟ್ಟೆ ಕಾರ್ಖಾನೆಗಳು ತಲೆ ಎತ್ತಿದ್ದಾವೆ ಆ ಭಾಗದಲ್ಲಿ. ಅದು ಈ ಸಿಮೆಂಟ್ ಕಾರ್ಖಾನೆ ಆಗಿರ್ಬೋದು, ಬೇರೆ ಬೇರೆಯ ಉತ್ಪನ್ನಗಳನ್ನು ತಯಾರಿಸುವಂತಹ ಕಾರ್ಖಾನೆಗಳು.
ಮತ್ತಷ್ಟು ಮಾಹಿತಿ ನಾಗರಾಜ್ ಕೊಡ್ತಾರೆ. ನಾಗರಾಜ್, ಆ ವಿಷಕಾರಿ ಹೊಗೆಯಿಂದ ಜನರಿಗೆ ನಿಜಕ್ಕೂ ನಿತ್ಯ ನರಕಯಾತನೆ ಅಂತ ಅನಿಸ್ತಾ ಇದೆ. ನೋಡ್ತಾ ಇದ್ರೆ ಸಮಸ್ಯೆಗಳಂತ ಬಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗ್ತಾ ಇದೆ, ಜೊತೆಗೆ ಇನ್ನೂ ಕೂಡ ಯಾಕೆ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ, ಯಾಕೆ ವಿಸಿಟ್ ಮಾಡ್ತಾ ಇಲ್ಲ?
ಪ್ರಭು, ಏನಂತಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಇದೀಗ ಏನಂದ್ರೆ ಸುತ್ತಮುತ್ತಲಿರುವಂತಹ ಕಾರ್ಖಾನೆಗಳಿಂದ ರೈತರಲ್ಲಿ ಇವತ್ತು ಆತಂಕ ಶುರುವಾಗಿರುತ್ತದೆ. ಯಾಕಂತಂದ್ರೆ ಕಾರ್ಖಾನೆಯಿಂದಾಗಿ ಕಾರ್ಖಾನೆಯಿಂದಾಗಿ ವಿಷಕಾರಿ ಹೊಗೆ ಅನ್ನೋದು ಹೊರಬಿಡಲಾಗ್ತಾ ಇದೆ. ಇದರಿಂದ ಆ ಜಮೀನುಗಳಿಗೆ ಮತ್ತು ಅದರ ಗ್ರಾಮದಲ್ಲಿ ಇವತ್ತು ಆ ಹೊಗೆ, ವಿಷಕಾರಿ ಹೊಗೆ ಮತ್ತು ಕಪ್ಪು ಹೊಗೆ ಬಂದು ಬೀಳ್ತಾ ಇದೆ. ಇದರಿಂದ ಇವತ್ತು ರೈತರಲ್ಲಿ ಆತಂಕ, ರೈತರ ಸೇರಿದಂತೆ ಮತ್ತು ಗ್ರಾಮಸ್ಥರಲ್ಲಿ ಆತಂಕ ಶುರುವಾಗಿರುತ್ತದೆ. ಯಾಕಂತಂದ್ರೆ ಆ ಪ್ರತಿನಿತ್ಯ ಇವತ್ತು ಅನಾರೋಗ್ಯಕ್ಕೆ ಜನರು ಈಡಾಗ್ತಾ ಇದ್ದಾರೆ. ಆ ಹೊಗೆ ನೋಡ್ತಾ ಇರ್ಬೋದು, ದೃಶ್ಯ ನೋಡ್ತಾ ಇರ್ಬೋದು. ಆ ಕಪ್ಪು ಹೊಗೆ ನಿಜವಾಗ್ಲೂ ಕೂಡ ಮನೆ ಮೇಲೆ ಬಿದ್ರೆ ಅಥವಾ ಮನೆಯ ಮೇಲೆ ಬಂದ್ರೆ ಅಥವಾ ಯಾರಾದ್ರೂ ಮುಟ್ಟಿದ್ರು ಕೂಡ ಆರೋಗ್ಯ ಅನಾರೋಗ್ಯಕ್ಕೆ ಈಡಾಗೋದು ಖಂಡಿತ. ಇಂಥ ಸಂದರ್ಭದಲ್ಲಿ ಬಹಳಷ್ಟು ಅಲ್ಲಿನ ಸ್ಥಳೀಯರು ಮತ್ತು ಅಧಿಕ ಏನಂದ್ರೆ ಹೋಗಿ ಗ್ರಾಮ ಪಂಚಾಯತಿಯ ಸದಸ್ಯರು ಸಹ ಹೋಗಿ ಆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇಲ್ಲ, ಈ ರೀತಿ ಆ ಏನಂದ್ರೆ ನಿಯಮ ಬಾಹಿರವಾಗಿ ಕಪ್ಪು ವಿಷಕಾರಿ ಹೊಗೆಯನ್ನು ಹೊರಗೆ ಬಿಡ್ತಾ ಇದ್ದಾರೆ, ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನೀವು ಕ್ರಮ ತೆಗೆದುಕೊಳ್ಳಿ ಅಂತೇಳಿ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಹೇಳಿದ್ರು ಕೂಡ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ. ಯಾಕಂದ್ರೆ ಪರ ಏನು ಕಾರ್ಖಾನೆಯ ಅವರ ಲಾಭಿಗೆ ಹೊತ್ತು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಆ ಕಾರಣಕ್ಕಾಗಿ ಆ ಇದನ್ನ ಕ್ರಮಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತೇಳಿ ಗ್ರಾಮಸ್ಥರು ಹೇಳಿರುವಂತದ್ದು. ಒಟ್ಟಾರೆ ಇವತ್ತು ವಿಷಕಾರಿ ಹೊಗೆಯಿಂದಾಗಿ ರೈತರ ಜಮೀನು ಬೆಳೆಗಳು ನಾಶವಾಗಿದೆ. ಅದರ ಜೊತೆಗೆ ರೈ ಇವತ್ತು ಜನರು ಕೂಡ ಆರೋಗ್ಯಕ್ಕೆ ಬಹಳಷ್ಟು ತೊಂದರೆ ಆಗಿರುವಂತದ್ದು. ಈಗಲಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನ್ ಈ ರೀತಿ ನಿಯಮ ಬಾಹಿರವಾಗಿ ಹೊಗೆ ಬಿಡುತ್ತೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ರೈತರನ್ನ ಉಳಿಸುವ ನಿಟ್ಟಿನಲ್ಲಿ ಮತ್ತು ಜನರನ್ನ ಆರೋಗ್ಯದಲ್ಲಿ ಉಳಿಸುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳುವ ಅವಶ್ಯಕತೆ ಇರುತ್ತದೆ. ಪ್ರಭು.
Thank you Nagaraj ಮಾಹಿತಿಗಾಗಿ.